ಬಾಲ್ಕನ್ಸ್ನ ನಾಸ್ಟ್ರಾಡಾಮಸ್ ಎಂದೇ ಖ್ಯಾತರಾದ ಬಾಬಾ ವಂಗಾ ಅವರ ಎರಡು ಸಾವಿರದ ಇಪ್ಪತ್ತಾರರಿಂದ ಐದು ಸಾವಿರದ ಎಪ್ಪತ್ತೊಂಬತ್ತರವರೆಗೆ ಬೆಚ್ಚಿ ಬೀಳಿಸುವಂಥ ಭವಿಷ್ಯವಾಣಿಗಳನ್ನು ನುಡಿದಿದ್ದಾರೆ. ಅವುಗಳ ಪಟ್ಟಿ ನಾನೊಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವು ಜಗತ್ತಿನ ಅಂತ್ಯದವರೆಗಿನ ಘಟನೆಗಳನ್ನು ವಿವರಿಸ್ತವೆ. ಬಾಬಾ ವಂಗಾ ಅವರ ವಿಚಿತ್ರವಾದ ನಿಖರವಾದ ಭವಿಷ್ಯವಾಣಿಗಳು ದಶಕಗಳಿಂದ ಪ್ರಪಂಚದಾದ್ಯಂತ ಜನರನ್ನು ಆಕರ್ಷಿಸ್ತಾ ಇವೆ. ಅವರು ಬಲ್ಗೇರಿಯಾದ ಅತೀಂದ್ರಿಯ ವ್ಯಕ್ತಿ, ಅಂಧೆಯಾದರೂ ಮಹಿಮಾವಂತೆ. ಅವರನ್ನು ಬಾಲ್ಕ್ ಬಾಲ್ಕನ್ಸ್ನ ನಾಸ್ಟ್ರಡಾಮಸ್ ಅಂತ ಕರೆಯಲಾಗುತ್ತೆ. ಇಪ್ಪತ್ತನೇ ಮತ್ತು ಇಪ್ಪತ್ತೊಂದನೇ ಶತಮಾನದ ಆರಂಭದಲ್ಲಿ ಬಾಬಾ ವಂಗ ಅವರ ಭವಿಷ್ಯವಾಣಿಗಳು ಜನಪ್ರಿಯ ಜನಪ್ರಿಯವಾಗೋದಕ್ಕೆ ತೊಡಗಿದವು. ಅವರ ಪ್ರವಾದಿ ಮುನ್ನೋಟಗಳು ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ಸಾವಿರದ ಎಪ್ಪತ್ತೊಂಬತ್ತರವರೆಗೆ ಭವಿಷ್ಯವನ್ನು ಮೀರಿ ವಿಸ್ತರಿಸ್ತವೆ. ಜಾಗತಿಕ ಬಿಕ್ಕಟ್ಟುಗಳು, ತಾಂತ್ರಿಕ ಪ್ರಗತಿಗಳಿಂದ ಹಿಡಿದು ಮಾನವೀಯತೆಯ ಭವಿಷ್ಯದ ಬದಲಾವಣೆಗಳವರೆಗೆ ಬಾಬಾ ವಂಗ ಅವರ ಆಘಾತಕಾರಿ ಭವಿಷ್ಯವಾಣಿಗಳ ಪಟ್ಟಿ ಈ ರೀತಿಯಾಗಿದೆ. ಬಾಬಾ ವಂಗಾ ಅವರದ್ದು ಎನ್ನಲಾಗುವಂತಹ ಈ ಭವಿಷ್ಯವಾಣಿಗಳು ಹೆಚ್ಚಾಗಿ ಮೌಖಿಕ ಮತ್ತು ಸಾಂಸ್ಕೃತಿಕ ಕಥನಗಳನ್ನು ಆಧರಿಸಿವೆ. ಆದರೆ ಮತ್ತೆ ಎಲ್ಲೆಡೆ ಮೀಡಿಯಾಗಳಲ್ಲಿ ವ್ಯಾಪಕವಾಗಿ ಪ್ರಸಾರವಾಗ್ತಾ ಇವೆ. ಈ ಭವಿಷ್ಯವಾಣಿಗಳ ನಿಖರತೆಯನ್ನು ದೃಢೀಕರಿಸುವ ಯಾವುದೇ ನಿರ್ಣಾಯಕ ಐತಿಹಾಸಿಕ ಅಥವಾ ವೈಜ್ಞಾನಿಕ ದಾಖಲಾತಿಗಳಿಲ್ಲದೇ ಇದ್ದರೂ ಕೂಡ ಬಾಬಾ ವಂಗವರ ಭವಿಷ್ಯವಾಣಿಗಳು ಇವತ್ತಿಗೂ ಕೂಡ ಬಹಳ ಫೇಮಸ್. ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತಾರರಿಂದ ನೋಡಿ ಐವತ್ತೊಂಬತ್ತರ ಅಂದರೆ ಐದು ಸಾವಿರದ ಎಪ್ಪತ್ತೊಂಬತ್ತರವರೆಗಿನ ಒಂದು ಪಟ್ಟಿ ಅನ್ನುವಂಥದ್ದು. ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಯುರೋಪ್ನಲ್ಲಿ ಸ್ಥಳೀಯರಲ್ಲದ ಜನಸಮುದಾಯ ಬಂದು ಸೇರಿಕೊಳ್ಳುತ್ತಂತೆ. ಯುರೋಪ್ನಲ್ಲಿ ಸ್ಥಳೀಯರಲ್ಲದವರು, ಹೊರಗಡೆಯಿಂದ ಬರುವಂತಹ ಜನಸಮುದಾಯ ಯುರೋಪ್ನಲ್ಲಿ ಬಂದು ಸೇರಿಕೊಳ್ತಾರೆ. ಇದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಹೊಸ ಪವರ್ ಸೆಂಟರ್ ಸೃಷ್ಟಿಯಾಗತ್ತಂತೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ವಿಶ್ವದ ಹಸಿವು ನಿವಾರಣೆಯಾಗತ್ತೆ. ಮಾನವರು ಶುಕ್ರನನ್ನು ತಲುಪ್ತಾರೆ, ಶುಕ್ರ ಗ್ರಹವನ್ನು ತಲುಪ್ತಾರೆ ಅನ್ನುವಂಥ ಭವಿಷ್ಯವಾಣಿಯನ್ನು ಬಾಬಾ ವಂಗ ಅವರು ನುಡಿದಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ ಎರಡು ಸಾವಿರದ ಮೂವತ್ತ್ಮೂರರಲ್ಲಿ ಹವಾಮಾನ ಬದಲಾವಣೆಯಿಂದಾಗಿ ಸಮುದ್ರದ ಮಟ್ಟ ಏರಿಕೆಯಾಗತ್ತೆ ಅನ್ನುವಂಥ ಭವಿಷ್ಯವನ್ನು ನುಡಿದಿದ್ದಾರೆ. ಎರಡು ಸಾವಿರದ ನಲವತ್ತ್ಮೂರರಲ್ಲಿ ಆರ್ಥಿಕತೆ ಉತ್ಕರ್ಷ ಆಗತ್ತೆ, ಯುರೋಪ್ ಪ್ರಧಾನವಾಗಿ ಇಸ್ಲಾಮಿಕ್ ಆಗತ್ತೆ, ಯುರೋಪ್ ಅನ್ನುವಂಥದ್ದು ಇಸ್ಲಾಮಿಕ್ ಆಗಿ ಮಾರ್ಪಡುತ್ತೆ. ಎರಡು ಸಾವಿರದ ನಲವತ್ತಾರರಲ್ಲಿ ಕೃತಕ ಅಂಗಗಳು ಬೃಹತ್ ಪ್ರಮಾಣದಲ್ಲಿ ಉತ್ಪತ್ತಿಯಾಗಿ ಮನುಷ್ಯರಿಗೆ ಸಿಗ್ತವೆ, ಕೃತಕ ಅಂಗಗಳು. ಇನ್ನು ಎರಡು ಸಾವಿರದ ಅರವತ್ತಾರರಲ್ಲಿ ಅಮೇರಿಕ ವಿಶ್ವ ವಿನಾಶಕ ಆಯುಧವನ್ನು ಕಂಡುಹಿಡಿಯುತ್ತೆ. ವಿಶ್ವ ವಿನಾಶಕ ಆಯುಧವನ್ನು ಎರಡು ಸಾವಿರದ ಅರವತ್ತಾರರಲ್ಲಿ ಅಮೇರಿಕ ಕಂಡುಹಿಡಿಯುತ್ತೆ ಅಂತ ಭವಿಷ್ಯವನ್ನು ನುಡಿದಿದ್ದಾರೆ ಬಾಬಾ ವಂಗಾ ಅವರು. ಎರಡು ಸಾವಿರದ ಎಪ್ಪತ್ತಾರರಲ್ಲಿ ಸಾಮಾಜಿಕ ಜಾತಿ, ವರ್ಗ, ವರ್ಣ ವ್ಯವಸ್ಥೆಯ ಕುಸಿತವಾಗುತ್ತೆ.
ಎರಡು ಸಾವಿರದ ಎಂಬತ್ನಾಲ್ಕರಲ್ಲಿ ಪ್ರಕೃತಿ ತನ್ನನ್ನು ತಾನು ಪುನರುಜ್ಜೀವನಗೊಳಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಇನ್ನು ಎರಡು ಸಾವಿರದ ಎಂಬತ್ತೆಂಟರಲ್ಲಿ ವೇಗವಾಗಿ ವಯಸ್ಸಾಗುವ ವೈರಸ್ ಕಾಣಿಸ್ಕೊಳ್ಳುತ್ತೆ. ಎರಡು ಸಾವಿರದ ತೊಂಬತ್ತೇಳರಲ್ಲಿ ಈ ವೇಗವಾಗಿ ವಯಸ್ಸಾಗುವ ವೈರಸ್ ಏನು ಕಾಣಿಸ್ಕೊಳ್ಳುತ್ತಲ್ಲ ಎಂಬತ್ತೆಂಟರಲ್ಲಿ, ಅದು ತೊಂಬತ್ತೇಳರಲ್ಲಿ ಅದರ ನಿರ್ಮೂಲನೆಯಾಗತ್ತೆ. ಅಂದರೆ ಹತ್ತು ವರ್ಷದ ನಂತರ. ಎರಡು ಸಾವಿರದ ನೂರರಲ್ಲಿ ಸೂರ್ಯನ ಶಾಖ ಭೂಮಿಯ ಕತ್ತಲೆಯ ಭಾಗವನ್ನು ಬಿಸಿ ಮಾಡುತ್ತೆ. ಅಂದರೆ ರಾತ್ರಿ ಹೊತ್ತಲ್ಲೂ ಕೂಡ ಹೆಚ್ಚಾಗಿ ಬಿಸಿ ಕಾಣಿಸ್ಕೊಳ್ಳುವಂಥದ್ದು, ಸೂರ್ಯ ಇಲ್ಲದೆ ಇದ್ದಾಗ ಕೂಡ ಹೀಟ್ ಜಾಸ್ತಿ ಇರುತ್ತೆ. ಎರಡು ಸಾವಿರದ ನೂರ ಹನ್ನೊಂದರಲ್ಲಿ ಮಾನವರು ಹೆಚ್ಚು ಹೆಚ್ಚು ರೋಬೋಟ್ಗಳಾಗ್ತಾರೆ. ಅಂದರೆ ಅತಿ ಹೆಚ್ಚು ರೋಬೋಟ್ಗಳನ್ನು ಅವ ಅವಲಂಬಿಸುವಂಥದ್ದು. ಎರಡು ಸಾವಿರದ ನೂರ ಇಪ್ಪತ್ತ್ಮೂರರಲ್ಲಿ ಸಣ್ಣ ರಾಷ್ಟ್ರಗಳು ನಿರಂತರ ಯುದ್ಧದಲ್ಲಿ ತೊಡಗಿ ನಾಶವಾಗ್ತವೆ. ಕಂಟಿನ್ಯೂಸ್ ಆಗಿ ಯುದ್ಧ ಮಾಡಿ ಮಾಡಿ ಎರಡು ಸಾವಿರದ ನೂರ ಇಪ್ಪತ್ತ್ಮೂರರಲ್ಲಿ ಸಣ್ಣ ಸಣ್ಣ ರಾಷ್ಟ್ರಗಳೆಲ್ಲ ನಾಶವಾಗಿ ಅವೆಲ್ಲ ದೊಡ್ಡ ರಾಷ್ಟ್ರಗಳಿಗೆ ಸೇರಿಕೊಳ್ತವೆ. ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಬಾಹ್ಯಾಕಾಶದಿಂದ ಸಂಕೇತಗಳು ಬರ್ತವೆ. ಬಾಬಾ ವಂಗಾ ಪುನರುಜ್ಜೀವನಗೊಳ್ಳುತ್ತಾಳೆ ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ. ಇನ್ನು ಎರಡು ಸಾವಿರದ ನೂರ ಮೂವತ್ತರಲ್ಲಿ ಅನ್ಯ ಲೋಕದವರ ಸಹಾಯದಿಂದ ನೀರೊಳಗಿನ ಕಾಲನಿಗಳು ರೂಪುಗೊಳ್ತವೆ. ಬೇರೆ ಲೋಕದವರು, ಅನ್ಯ ಲೋಕದವರು, ಬೇರೆ ಜಗತ್ತಿನವರು. ಎರಡು ಸಾವಿರದ ನೂರ ಐವತ್ನಾಲ್ಕರಲ್ಲಿ ಪ್ರಾಣಿಗಳು ಮಾನವನಂತೆ ವಿಕಸನಗೊಳ್ತವೆ. ಎರಡು ಸಾವಿರದ ನೂರ ಅರವತ್ತೇಳರಲ್ಲಿ ಹೊಸ ಧರ್ಮ ಜಾಗತಿಕ ಜನಪ್ರಿಯನ ಜನಪ್ರಿಯತೆಯನ್ನು ಗಳಿಸುತ್ತೆ. ಎರಡು ಸಾವಿರದ ನೂರ ಎಪ್ಪತ್ತರಲ್ಲಿ ಭೂಮಿಯು ಒಣಗುತ್ತೆ ಮತ್ತು ಮರುಭೂಮಿಯಾಗತ್ತೆ ಎರಡು ಸಾವಿರದ ನೂರ ಎಪ್ಪತ್ತರಲ್ಲಿ. ಎರಡು ಸಾವಿರದ ನೂರ ಎಂಬತ್ತ ಮೂರರಲ್ಲಿ ಮಂಗಳ ಗ್ರಹದ ವಸಾಹತು ಸ್ವಾವಲಂಬಿಯಾಗತ್ತೆ ಮತ್ತು ಸಾರ್ವಭೌಮತ್ವವನ್ನು ಬೇಡುತ್ತೆ. ಎರಡು ಸಾವಿರದ ನೂರ ಎಂಬತ್ತೇಳರಲ್ಲಿ ಜ್ವಾಲಾಮುಖಿ ಸ್ಫೋಟಗಳನ್ನು ಯಶಸ್ವಿಯಾಗಿ ನಿಗ್ರಹಿಸಲಾಗತ್ತೆ. ಎರಡು ಸಾವಿರದ ನೂರ ತೊಂಬತ್ತೈದರಲ್ಲಿ ನೀರೊಳಗಿನ ಸಮುದಾಯಗಳು ಸ್ವತಂತ್ರವಾಗಿ ಹೊರಹೊಮ್ಮುತ್ತವೆ. ಎರಡು ಸಾವಿರದ ಇನ್ನೂರ ಒಂದರಲ್ಲಿ ಸೂರ್ಯ ತಣ್ಣಗಾಗ್ತಾನೆ. ಇದು ಬೃಹತ್ ಹವಾಮಾನ ಬದಲಾವಣೆಗೆ ಕಾರಣವಾಗತ್ತೆ. ಎರಡು ಸಾವಿರದ ಇನ್ನೂರ ಇಪ್ಪತ್ತ ಒಂದರಲ್ಲಿ ಮಾನವರು ಅನ್ಯಗ್ರಹ ಜೀವಿಗಳ ಬಗ್ಗೆ ಭಯಾನಕ ಅರಿವನ್ನು ಎದುರಿಸ್ತಾರೆ. ಎರಡು ಸಾವಿರದ ಇನ್ನೂರ ಐವತ್ತಾರರಲ್ಲಿ ಹಿಂದಿರುಗುವ ರಾಕೆಟ್ ಮೂಲಕ ಅಂತರ್ಗ್ಯಾಲಸ್ಟಿಕ್ ವೈರಸ್ಸನ್ನು ಭೂಮಿಗೆ ಹಿಂತಿರುಗಿಸಲಾಗುತ್ತೆ. ಎರಡು ಸಾವಿರದ ಇನ್ನೂರ ಅರವತ್ತೆರಡರಲ್ಲಿ ಮಂಗಳ ಗ್ರಹವು ಕ್ಷುದ್ರಗ್ರಹ ಡಿಕ್ಕಿಯಿಂದ ನಾಶದ ಬೆದರಿಕೆಯನ್ನು ಎದುರಿಸುತ್ತೆ. ಎರಡು ಸಾವಿರದ ಇನ್ನೂರ ಎಪ್ಪತ್ತೊಂದರಲ್ಲಿ ಭೌತಿಕ ಸ್ಥಿರಾಂಕಗಳು ಬದಲಾಗ್ತವೆ, ಪ್ರಸ್ತುತ ವೈಜ್ಞಾನಿಕ ಸೂತ್ರಗಳು ಅಲ್ಲಾಡ್ತವೆ. ಎರಡು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತರಲ್ಲಿ ಕಪ್ಪು ಕುಳಿಗಳು ಮತ್ತು ಬಾಹ್ಯಾಕಾಶ ವಸ್ತುವಿನ ಬಾಗುವಿಕೆಯಿಂದ ಶಕ್ತಿಯನ್ನು ಕಂಡುಹಿಡಿಯಲಾಗತ್ತೆ. ಎರಡು ಸಾವಿರದ ಇನ್ನೂರ ಎಂಬತ್ತೆಂಟರಲ್ಲಿ ಟೈಮ್ ಟ್ರಾವೆಲ್ ಕಂಡುಹಿಡಿಯಲ ಕಂಡುಹಿಡಿಯಲಾಗತ್ತೆ. ಟೈಮ್ ಟ್ರಾವೆಲ್ ಅಂದರೆ ಈಗ ಏನು ಜ ಫಿಲ್ಮಲ್ಲೆಲ್ಲ ಏನು ನೋಡ್ತಾ ಇದ್ದೀವಿ ನಾವು ಟೈಮ್ ಟ್ರಾವೆಲ್ ಅಂತ, ಮತ್ತೆ ಹಿಂದಿನ ಟೈಮಿಗೆ ಬರು ಮರಳುವಂಥದ್ದು, ಅದನ್ನು ಎರಡು ಸಾವಿರದ ಇನ್ನೂರ ಎಂಬತ್ತೆಂಟರಲ್ಲಿ ಕಂಡುಹಿಡಿಯಲಾಗತ್ತೆ. ಈಗ ಏನಿದ್ರೂ ಕೂಡ ನಾವು ಅದನ್ನು ಬರೀ ಕಾಲ್ಪಿಕ ಕಾಲ್ಪನಿಕವಾಗಿ ನೋಡ್ ನೋಡ್ತಾ ಇದ್ದೀವಿ. ಅದನ್ನು ಎರಡು ಸಾವಿರದ ಇನ್ನೂರ ಎಂಬತ್ತೆಂಟರಲ್ಲಿ ಕಂಡುಹಿಡಿತಾರೆ. ಮಾನವರು ಅನ್ಯಗ್ರಹ ಜೀವಿಯೊಂದಿಗೆ ಸಂಪರ್ಕವನ್ನು ಸಾಧಿಸ್ತಾರೆ. ಎರಡು ಸಾವಿರದ ಇನ್ನೂರ ತೊಂಬತ್ತೊಂದರಲ್ಲಿ ಸೂರ್ಯ ಮತ್ತಷ್ಟು ತಣ್ಣಗಾಗ್ತಾನೆ. ಇನ್ನೂ ತಣ್ಣಗೆ ಜಾಸ್ತಿ ಬಿಸಿ ಅನ್ನೋದು ಮತ್ತು ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು ಮಾನವರು ಅದನ್ನು ಮತ್ತೆ ಬಿಸಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಎರಡು ಸಾವಿರದ ಇನ್ನೂರ ತೊಂಬತ್ತೊಂಬತ್ತರಲ್ಲಿ ಫ್ರಾನ್ಸ್ ಇಸ್ಲಾಮಿಕ್ ಸ್ಟೇಟ್ ವಿರುದ್ಧ ಯುದ್ಧವನ್ನು ನಡೆಸುತ್ತೆ. ಎರಡು ಸಾವಿರದ ಮುನ್ನೂರ ನಲವತ್ತೊಂದರಲ್ಲಿ ಭೂಮಿಯು ಬಾಹ್ಯಾಕಾಶದಿಂದ ಗಂಭೀರ ಅಪಾಯವನ್ನು ಎದುರಿಸುತ್ತೆ. ಎರಡು ಸಾವಿರದ ಮುನ್ನೂರ ಐವತ್ನಾಲ್ಕರಲ್ಲಿ ಅನಿರೀಕ್ಷಿತ ಸಮಸ್ಯೆಗಳಿಂದಾಗಿ ನೀರಿನ ಕೊರತೆ ಉಂಟಾಗತ್ತೆ. ಎರಡು ಸಾವಿರದ ಮುನ್ನೂರ ಎಪ್ಪತ್ತೊಂದರಲ್ಲಿ ಕ್ಷಾಮ ಜಾಗತಿಕ ಸಮಸ್ಯೆ ಆಗುತ್ತೆ. ಎರಡು ಸಾವಿರದ ನಾನ್ನೂರ ಎಂಬತ್ತರಲ್ಲಿ ಎರಡು ಕೃತಕ ಸೂರ್ಯರ ಡಿಕ್ಕಿಯಿಂದ ಸಂಪೂರ್ಣ ಕತ್ತಲೆಯಾಗತ್ತೆ. ಮೂರು ಸಾವಿರದ ಐದರಲ್ಲಿ ಮಂಗಳ ಗ್ರಹದಲ್ಲಿ ಅರಾಜಕತೆ ಮತ್ತು ಯುದ್ಧ ಭುಗಿಲೆದ್ದು ಗ್ರಹಗಳ ಅಕ್ಷಗಳು ಬದಲಾಗ್ತವೆ. ಮೂರು ಸಾವಿರದ ಹತ್ತರಲ್ಲಿ ಒಂದು ಕ್ಷುದ್ರ ಗ್ರಹ ಚಂದ್ರನೊಂದಿಗೆ ಡಿಕ್ಕಿ ಹೊಡೆದು ಬೃಹತ್ ಧೂಳಿನ ಮೋಡವನ್ನು ಸೃಷ್ಟಿ ಮಾಡುತ್ತೆ. ಮೂರು ಸಾವಿರದ ಏಳ್ನೂರ ತೊಂಬತ್ತೇಳರಲ್ಲಿ ಎಲ್ಲ ಜೀವಿಗಳು ಕಣ್ಮರೆಯಾಗ್ತವೆ. ಮಾನವರು ಹೊಸ ಸೌರ ವ್ಯೂಹದಲ್ಲಿ ವಸಾಹತುಗಳನ್ನು ಸ್ಥಾಪಿಸ್ತಾರೆ. ಐದು ಸಾವಿರದ ಎಪ್ಪತ್ತೊಂಬತ್ತರಲ್ಲಿ ಜಗತ್ತು ಕೊನೆಗೊಳ್ಳುತ್ತೆ, ಅಂದರೆ ವಿನಾಶ ಆಗತ್ತೆ ಅಂತ ಬಾಬಾ ವಂಗವರು ಭವಿಷ್ಯವನ್ನು ನುಡಿದಿದ್ದಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.